ಹಾಯ್ ಫ್ರೆಂಡ್ಸ್, ಎಲ್ಲರೂ ಆರಾಮಾಗಿದ್ದೀರಿ? ನಾನು ಆರಾಮದನ್ರಿ, ನೀವು ಆರಾಮಾಗಿರ್ರಿ. ಭಾಳ ದಿವಸದಿಂದ ಆತು ವಿಡಿಯೋ ಹಾಕಿರ್ಕಿಲ್ಲ, ಅದು ನಿಮಗೂ ಗೊತ್ತಿದ್ದ ವಿಷಯ ಐತಿ. mekke jola bittane ಬಗ್ಗೆ ಒಂದು ಎರಡು ಮಾತು ಹೇಳ್ಬೇಕಂತ ಬಯಸಿದನ್ರಿ. mekke jola ಹಾಕಬೇಕಾರ ಭಾಳ ವಿಡಿಯೋ ಅದಾವ್ರಿ, ನನ್ನ ಭಾಳ ವಿಧಾನ ಬಗ್ಗೆನೂ ನಾ ಹೇಳ್ಕೊಟ್ಟನು. ಇದೊಂದು ಥರ ವಿಧಾನ, ಇದು ಟ್ರ್ಯಾಕ್ಟರ್ದಿಂದ ನಾ ಡೈರೆಕ್ಟ್ ಬಿತ್ತನೆ ಮಾಡತ್ತೇನೆ ರೀ. ನೋಡ್ರಿ, ಬಿತ್ತನೆ ಮಾಡ್ಕೋಬೇಕಾರೆ ಯಾರ ತುಪ್ಪಿ ಗೊಬ್ಬರನೂ ಉಪಯೋಗ ಮಾಡ್ತಾರೋ, ಯಾರು ಓನ್ಲಿ ಡಿ ಎ ಪಿ ಹತ್ತು ಇಪ್ಪತ್ತಾರ ಇಲ್ಲ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರ ಉಪಯೋಗ ಮಾಡ್ತಾರೆ. ನೋಡ್ರಿ, ಒಂದೊಂದು ಕಡೆ ತುಪ್ಪಿ ಗೊಬ್ಬರ ಐತಿ, ಒಂದೊಂದು ಕಡೆ ತುಪ್ಪಿ ಗೊಬ್ಬರ ಇಲ್ಲ. ಹಂಗೆ ರಾಸಾಯನಿಕ ಗೊಬ್ಬರ ಮೇಲೆ ಮಾಡ್ಕೊಳ್ತಾರೆ. ತಮ್ಮ ಹೊಲದ ಫಲವತ್ತತೆ ಬಗ್ಗೆ ನೋಡ್ಕೊಂಡು ನಾವು ಗೊಬ್ಬರ ಮಾಡ್ಕೊಂಡ್ರಿ. ಯಾಕಂದ್ರೆ ಈಗ ನಾನು ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಹಾಕಿ ನಾನು ಈಗ ನಾಟಿ ಮಾಡತ್ತೇನೆ. ಬಿತ್ತನೆ ವಿಧಾನ ಅವಾಗ ಅವಾಗ ನಿಮಗೆ ನೆನಪಿಸಿ ಕೊಡ್ತಾ ಇರ್ತೇನೆ ರೀ. ಯಾಕ್ರಿ ನೋಡ್ರಿ, ವರ್ಷ ವರ್ಷ ಬಿತ್ತನೆ ಮಾಡತ್ತವು, ನಾವು ವರ್ಷ ವರ್ಷ ವಿಡಿಯೋ ಹಾಕತ್ತನು. ಬಿತ್ತನೆ ವಿಧಾನ ಬಗ್ಗೆ ನೀವು ವಿಡಿಯೋ ತೆಗೆದ್ರಿ ಅಂದ್ರೆ ಬಿತ್ತನೆ ವಿಧಾನ ಎಲ್ಲ ಸಿಗ್ತಾವ್ರಿ. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ, ನಮ್ಮ ಕಡೆ ಈ ರೀತಿ ನಾವು ಮಾಡ್ಕೋತೇವ್ರಿ. ಈಗ ಯಾರು ಒಬ್ಬ ಬಿತ್ತನೆ ಮಾಡಿದೇರಿ, ಯಾರು ಬಿತ್ತನೆ ಮಾಡಿಲ್ಲ, ಯಾರ್ದು ಪೂರ ಮಳೆಯಾಗಿ ಪೂರ ಹಸಿ ಆಗೈತಿ, ಯಾರ್ದು ಈಗ ಕರೆಕ್ಟಾಗಿ ಬಿತ್ತನೆ ಮಾಡೋ ಥರ ಭೂಮಿ ಕರೆಕ್ಟಾಗಿ ಐತ್ರಿ. ಬಿತ್ತನೆ ಮಾಡ್ಕೋಬೇಕಾರೆ ಪೈಲ ಏನು ಮಾಡ್ಬೇಕ್ರಿ, ನಮ್ಮ ಹತ್ರ ಇದ್ದಂಥ ತುಪ್ಪಿ ಗೊಬ್ಬರ ಎಲ್ಲ ಸೂರಿ ಮಾಡ್ಕೋಬೇಕು, ಕರೆಕ್ಟಾಗಿ ಬಲರಾಮ್ ಹಾಕಿರಬೇಕು, ಕರೆಕ್ಟಾಗಿ ರೂಟ್ರ್ ಹೊಡೆದ ಹದ ಮಾಡಿ ಪದ್ದಸರಿ ಇಟ್ಕೊಂಡಿರ್ಬೇಕು. ಕರೆಕ್ಟಾಗಿ ಮಳೆ ಆದಾಗಲಿ, ನಮ್ಮ ಬಾಯಿಗೆ ನೀರು ಬಂದಾಗಲಿ, ನಮಗೆ ನೀರು ಕರೆಕ್ಟಾಗಿದ್ದಾಗ ನಾವೇನು ಮಾಡ್ತೀವಿ, gonjala ಬಿತ್ತನೆ ಮಾಡ್ಕೋತೀವಿ. gonjala ಬಿತ್ತನೆ ಮಾಡ್ಕೋಬೇಕಾರೆ ಇಲ್ಲ ಹದಿನೆಂಟು ಇಂಚಿನ ಸಾಲು ಬೇಕು ಅಂದ್ರೆ, ಇಲ್ಲಾಂದ್ರೆ ಎರಡು ಫೂಟಿನ ಸಾಲು. ಇವು ಎರಡು ಮಾಡ್ತೀವಿ. ಇದ್ರ ಒಳಗೆ ಹೊರಗೆ ಮಾಡ್ರೆ ಸರಿ ಅನ್ಸೂಲ್ರಿ. ಹದಿನೆಂಟು ಇಂಚ ಬೇಕಾದ್ರೆ ಎರಡು ಫೂಟಿನ ಸಾಲು ಇಟ್ಕೋಬೇಕ್ರಿ. ಈ ರೀತಿ ನೀವು ಟ್ರ್ಯಾಕ್ಟರ್ಲೇ ಮಾಡೋದಿತ್ತು ಅಂದ್ರೆ ಈ ರೀತಿ ಮಾಡ್ಕೋರಿ. ಎತ್ತಿನಿಂದ ಮಾಡ್ಕೋದಿದ್ರೆ ಹದಿನೆಂಟರಿಂದ ಎರಡು ಫೂಟ್ ಅದು ಬೀಳ್ತಾವ್ರಿ. ನಿಮಗೆ ಯಾವ್ದು ಈಸಿ ಅನಿಸ್ತೈತಿ ಅದ್ರ ಮೇಲೆ ಮಾಡ್ಕೋರಿ. ನಾ ಡೈರೆಕ್ಟ್ ಟ್ರ್ಯಾಕ್ಟರ್ದಿಂದ ಮಾಡತ್ತೇನೆ ರೀ, ಯಾಕಂದ್ರೆ ನನಗೆ ಅವೈಲೇಬಲ್ ಇಲ್ರಿ. ಎಲ್ಲಿ ಕೇಳ್ರು ಅಲ್ಲಿದಾವ ಇಲ್ಲಿದಾವ, ಐದು ದಿವ್ಸ ಬಿಟ್ಟು ಬರ್ತಾನೆ, ಹತ್ತು ದಿವ್ಸ ಬಿಟ್ಟು ಬರ್ತಾನೆ, ನಾನು ನಾ ಏನು ಮಾಡತ್ತೇನೆ ರೀ, ಟ್ರ್ಯಾಕ್ಟರ್ದಿಂದ ಬಿತ್ತನೆ ಮಾಡತ್ತನು. ಈ ರೀತಿ ಸರಿಯಾಗಿ ನಾವು ಸಾಲು ಚಂದಂಗೆ ಕೊರ್ಕೋಬೇಕ್ರಿ. ಸಾಲು ಭಾಳ ಗುಮ್ಮಿಗೂ ಹಾಕಬಾರ್ದು, ಭಾಳ ಮ್ಯಾಲೂ ಇರಬಾರ್ದು. ಕರೆಕ್ಟಾಗಿ ಒಂದು ಲೆವೆಲ್ ಇಟ್ಟು ಸಾಲು ಕೊರಿಬೇಕು. ಸಾಲು ಕೊರದ ಮೇಲೆ ಹೊತ್ತ ನೀವು ಡಿ ಎ ಪಿ ಪೈಲ ಹಾಕ್ರಿ, ಬೇಕಾದ್ರೆ ಬೀಜ ಪೈಲ ಬಿತ್ತರಿ. ನಾವೊಂದು ವಿಧಾನದಿಂದ ಹೋದ್ರೆ ಸರಿಯಾಗಿ ನಮಗೆ ರೂಟ್ ಸಿಕ್ಕಿಬಿಡ್ತದ್ರಿ. ಈಗ ಏನು ಮಾಡ್ಬೇಕ್ರಿ, ಕರೆಕ್ಟಾಗಿ ಡಿ ಎ ಪಿ ಒಕ್ಕೋಬೇಕ್ರಿ. ಡಿ ಎ ಪಿ ಒಕ್ಕೋರಿ, ಬೇಕಾದ್ರೆ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಹಾಕ್ರಿ, ಹತ್ತು ಇಪ್ಪತ್ತಾರು ಹಾಕ್ರಿ. ನಿಮಗೆ ಯಾವ್ದು ಅವೈಲೇಬಲ್ ಐತಿ, ನಿಮ್ಮ ಹೊಲ ಹೆಂಗೈತಿ ಅದ್ರ ತಕ್ಕಂಗೆ ನೀವು ಚೇಂಜ್ ಮಾಡ್ಕೋರಿ. ಇದನ್ನ ಹಾಕಬೇಕಂತ ಇಲ್ರಿ, ಇವು ಮೂರಾಗ ನೀವು ಯಾವ್ದಾರು ಒಂದು ಹಾಕೋರಿ. ನಾ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಹಾಕಾತನ್ರಿ.
ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಹಾಕರ ಹುಚ್ಚರಂಗ ತೊಗೊಂಡ ಆ ಕಡೆ ಈ ಕಡೆ ಚಲ್ಕೋತ ಒಂತವನ್ ಹೆಚ್ಚು ಹೋಗಿದ್ನಿ ಒಂತವನ್ ಕಮ್ಮಿ ಹೋಗಿದ್ನಿ ಮಾಡುವಂಗಿಲ್ಲ. ಆಳು ಹಚ್ಚಿದ್ರು ನೀವೇನು ಮಾಡ್ಕೋಬೇಕ್ರೆ ಸ್ವಲ್ಪ ಇಲ್ಲ ಸ್ವಲ್ಪ ನೋಡ್ಕೋಬೇಕು. ಕರೆಕ್ಟಾಗಿ ಕೈ ಸ್ವಿಂಗ್ ಮಾಡ್ರೆ ಕರೆಕ್ಟಾಗಿ ಬೀಳ್ಬೇಕ್ರಿ. ಒಂದು ಎಕರೆಗೆ ಒಂದು ಚೀಲ ಡಿ ಎ ಪಿ ಆಗಲಿ ಯಾವುದೋ ಗೊಬ್ಬರ ಆಗಲಿ ಕ್ಲಿಯರ್ ಬೀಳ್ಬೇಕ್ರಿ. ಇದು ನೋಡ್ಕೊಳ್ರಿ, ಈ ರೀತಿ ಒಗಿಬೇಕ್ರಿ. ಈ ಹೆಣ್ಮಕ್ಳು ಒಗ್ಯಾತ್ತಾರ್ರಿ, ಇದೇ ರೀತಿ ಒಕ್ಕೋಬೇಕು. ಈ ರೀತಿ ಒಕ್ಕೊಂಡ್ರೆ ಹೊಲ ತುಂಬ ಆಗತೈತಿ, ಇಷ್ಟು ಉಳಿದಿಲ್ಲ ಇಷ್ಟು ಕೆಡೋದಿಲ್ಲ, ಕರೆಕ್ಟಾಗಿ ಬೀಳ್ದತ್ರಿ ಒಂದು ಎಕರೆಗೆ. ಆಯ್ತು ರೈತ ಬಾಂಧವ್ರಿ, ಈ ರೀತಿ ನಾವು ಒಕ್ಕೊಂದು ಬಳಕ ಇನ್ನೇನು ಮಾಡ್ಬೇಕ್ರಿ, ಇನ್ನು ಬೀಜ ನಾವು ಹಾಕಬೇಕು. ಬೀಜ ಹೆಂಗೆ ಹಾಕಬೇಕು? ಬೀಜ ಭಾಳ ದಟ್ಟು ಮಾಡಬಾರ್ದು, ಭಾಳ ಅಡಾಗ್ಲೂ ಮಾಡಬಾರ್ದು. ಭಾಳ ದಟ್ಟಾತು ತೆನಿ ಸಣ್ಣ ಆಗ್ತೈತಿ, ಭಾಳ ಅಡಾಗ್ಲಾತು ಇಳುವರಿ ಸಿಗುದಿಲ್ಲ ರೀ. ಭಾಳ ಅಂದ್ರೆ ಒಂದು ಚೋಟಿ ಒಂದು ಗೇಣ ನೀವು ಚಲೋ ಹೈ ಕ್ವಾಲಿಟಿ ಬೀಜ ಜರ ತಂದ್ರೆ ಒಂದು ಪೂಟಿ ಒಂದು ಹಾಕ್ಬೋದು ರೀ. ನಾವು ಹೆಣ್ಮಕ್ಳಿಗೆಲ್ಲ ಒಂದು ಪೂಟಿಗೆ ಒಂದು ಅಂದಾಗ ಚೋಟಿಗೆ ಗೇಣಿಗೆ ಬೀಳ್ತಾವ್ರಿ. ಆಯ್ತು ರೈತ ಬಂದವ್ರೆ, ಇಲ್ಲಿ ತೋರಿಸ್ತು ನೋಡ್ರಿ, ಇವ ಬೀಜ ನಮ್ಮ ಯಾವ ಬೀಜ ಅಂತ ಅಂದ್ರ Advant seven six eight. Advant seven six eight ಎಷ್ಟು ಕೊಟ್ಟು ತಂದನಂದ್ರ ಎರಡು ಸಾವಿರದ ಒಂದು ನೂರ ಎರಡು ಪ್ಯಾಕೆಟ್ ತಂದನ್ರಿ. ನಾಲ್ಕು ಸಾವಿರದ ಎರಡು ನೂರಕ್ಕೆ ಎರಡು ಪ್ಯಾಕೆಟ್ ತಂದನು. ಒಂದು ಪ್ಯಾಕೆಟ್ದಾಗ ನಾಲ್ಕು ಕೆ ಜಿ ಅದಾವು, ಎರಡು ಪ್ಯಾಕೆಟ್ ಎಂಟು ಕೆ ಜಿ, ಕಮ್ಸೆ ಕಮ್ ಒಂದು ಕೆ ಜಿ ಹಿಂದ ಮುಂದೆ ಆಗ್ಬೋದು ರೀ. ಯಾರು ಸರಿಯಾಗಿ ಹಾಕುದಿಲ್ಲ. ಇವನು ಈ ವರ್ಷ ತಂದನ್ರಿ. ಯಾಕಂದ್ರೆ ಇದ್ರ ಬಗ್ಗೆ ನೋಡ್ಕೋಬೇಕಂತ ನಾ ಹಾಕಿದನ ಬಾಪ ಅಂತ ನೀವು ಹಾಕಕ್ಕೆ ಹೋಗ್ಬ್ಯಾಡ್ರಿ. ನಿಮಗೆ ಯಾವ್ದು ಚಲೋ ಅನಿಸ್ತಾವು, ನೀವು ಯಾವ್ದು ಸರಿಯಾಗಿ ಮಾಡ್ಕೊಳ್ತೀರಿ, ನಿಮ್ಮ ಕಡೆ ಯಾರ್ಯಾರು ಹೆಂಗೆ ಹೆಂಗೆ ಹಾಕ್ತಾರೋ ಹಂಗೆ ಹಾಕೊಳ್ರಿ. ಇದನ್ನು ಹಾಕೋರಿದ್ರೆ ಹಾಕ್ರಿ. ಆದ್ರೆ ನಾನು ಇದನ್ನ ಹಾಕಿ ಈಗ ನಾಟಿ ಮಾಡತ್ತನ್ರಿ. ಬೀಜ ಚಲೋದವು, ಕರೆಕ್ಟಾಗಿ ಒಕ್ಕೋಬೇಕು. ಒಂದು ಎಕರೆಗೆ ಏಳರಿಂದ ಎಂಟು ಕೆ ಜಿ ನಾವು ಬಿತ್ತನೆ ಮಾಡಿರ್ಬೇಕು. ತಾಳು ಹೆಚ್ಚ ಕಮ್ಮನೂ ಮಾಡಬಾರ್ದು, ಭಾಳ ದಟ್ಟು ಮಾಡಬಾರ್ದು, ಭಾಳ ಅಡಾಗ್ಲೂ ಮಾಡಬಾರ್ದು. ಈ ರೀತಿ ಬಿತ್ತನೆ ಮಾಡಿದ ಬಳಿಕ ಇದನ್ನು ನಾವು ಕರೆಕ್ಟಾಗಿ ಮುಚ್ಚಬೇಕ್ರಿ. ನೀವು ಎತ್ತುಗಳಿಂದ ಮುಚ್ಚೋರಿದ್ರೆ ಮುಚ್ಚ್ರಿ, ಸಣ್ಣ ಟ್ರಾಕ್ಟರ್ದಿಂದ ಮುಚ್ಚ್ರಿ, ಇಲ್ಲಂದ್ರೆ ದೊಡ್ಡ ಟ್ರಾಕ್ಟರ್ದಿಂದ ಮುಚ್ಚ್ರಿ. ದೊಡ್ಡ ಟ್ರಾಕ್ಟರ್ದಿಂದ ಆದ್ರೆ ಏನಾತ್ರಿ, ಮೂರು ಸಾಲ ಒಮ್ಮೆ ಮುಚ್ತಾವು, ನಾರ್ಮಲ್ ಆದ್ರೆ ಎರಡು ಸಾಲ ಮುಚ್ತಾವ್ರಿ. ಈಗ ನಾ ಮೂರು ಸಾಲ ಒಮ್ಮೆ ಮುಚ್ಚೇನ್ರಿ. ಇಲ್ಲಿ ನೋಡ್ರಿ, ಫಸ್ಟ್ ಕ್ಲಾಸ್ ಮುಚ್ಚೈತಿ. ಈ ರೀತಿ ಮುಚ್ಕೊಂಡು ಬಳಕ ಇದನ್ನ ಏನು ಮಾಡ್ಬೇಕಂದ್ರೆ ನಮಗೆ ಎಲ್ಲಿ ಬೇಕಲ್ಲಿ ಫಸ್ಟ್ ಕ್ಲಾಸ ಸಾಲು ಕೊರ್ಕೋಬೇಕು. ಸಾಲು ಕೊರ್ಕೋಬೇಕಂದ್ರೆ ಏನ್ರಿ, ಕೌಲಿ ಬಿಟ್ಕೋಬೇಕು. ಯಾಕಂದ್ರೆ ನಮ್ಮ ಹೊಲದ ಬಗ್ಗೆ ನಮಗೆ ಗೊತ್ತೈತಿ, ಎಲ್ಲಿ ಸಾಲು ಕೊರ್ಕೋಬೇಕು, ಎಲ್ಲಿ ನೀರು ಡೌನ್ ಆಗಿ ಹೋದೈತಿ, ಎಲ್ಲಿ ಅಪ್ ಆಗಿ ಹೋದೈತಿ ನಮಗೆ ಗೊತ್ತೈತಿ. ನಮಗೆ ಬೇಕಂದಲ್ಲಿ ಸಾಲು ಕೊರ್ಕೊಂಡ ಇದಕ್ಕೆ ಸರಿಯಾಗಿ ನೀರು ಬಿಟ್ಕೋಬೇಕ್ರಿ. ಸರಿಯಾಗಿ ನೀರು ಬಿಟ್ಕೊಂಡು ಬಳಕ ನಮ್ಮದ ಬಿತ್ತನೆ ವಿಧಾನ ಮುಗೀತ್ರಿ. ಎಲ್ಲ ಬಿತ್ತನೆ ವಿಧಾನ ಇದೇ ರೀತಿ ಅದಾವ್ರಿ. ಯಾರು ನಾಲ್ಕು ನಾಲ್ಕು ಪೂಟಿಗೆ gonjala ಹಾಕೋದಿಲ್ಲ, ಯಾರು ನಾಲ್ಕು ಪೂಟಿಗೆ ಸೋಯಾಬೀನ್ ಹಾಕೋದಿಲ್ಲ, ಯಾರು ನಾಲ್ಕು ಪೂಟಿಗೆ ಕಡ್ಲಿ ಬಿತ್ತುದಿಲ್ಲ ರೀ. ಬಿತ್ತನೆ ವಿಧಾನ ಅಂತೂ ಇದೇ ಐತಿ. ನಿಮಗೆ ಸ್ವಲ್ಪ ನೆನಪು ಬರಲಿ ಅಂತ ಮಾಡತ್ತಂದ್ರೆ ಆಲ್ರೆಡಿ ನೀವು ಎಲ್ಲರೂ ಬಿತ್ತನೆ ಮಾಡಿದ್ದೀರಿ. ಇನ್ನೂ ಯಾರು ಬಿತ್ತನೆ ಮಾಡ್ಕೊಂಡಿಲ್ಲ, ಈ ವಿಡಿಯೋ ನೋಡಿ ನೀವು ಬಿತ್ತನೆ ಮಾಡ್ಕೋಬಹುದ್ರಿ. ಹೋದ ಸಲ ನೀವೆಲ್ಲ ನನ್ನ ವಿಡಿಯೋಗಳು ನೋಡೇರಿ, ನಾ ಯಾವ ಬೀಜ ಹಾಕಿನಿ ಅಂತ ಹೇಳಿ. ಈ ಸಲ ಸ್ವಲ್ಪ ಸೆವೆನ್ ಸಿಕ್ಸ್ ಏಟ್ ಇದಕ್ಕೆ ಹಾಕತ್ತನು, ಇದ್ರ ಹೆಂಗೆ ಇಳುವರಿ ಐತಿ ನಮ್ಮ ರೈತ ಬಾಂಧವ್ರಿಗೆ ತಿಳಿಸ್ಬೇಕಂತ ಹೇಳಿ ಈ ವಿಡಿಯೋ ಮಾಡತ್ತನ್ರಿ. ಆಯ್ತು ರೈತ ಬಾಂಧವ್ರೆ, ಇನ್ನು ಮುಂದೆ ನಾ ಏನೇನು ಮಾಡ್ತೇನೆ ಅನ್ನೋದ ನಾನು ನಿಮಗೆ ತೋರಿಸ್ತಾ ಇರ್ತೇನೆ ರೀ. ನೀವು ಹಿಂದೆ ಮುಂದೆ ಹಾಕಿದ್ರಿ ಅಂದ್ರೆ ನೋಡ್ಕೊಂಡು ಫಾಲೋ ಮಾಡಿ ನೀವು ಹೋಗ್ರಿ. ಭಾಳ ಅದ್ರ ಖರ್ಚು ಒಂದು ಹದಿನೈದು ಸಾವಿರ ರೂಪಾಯಿ ಬರ್ತೈತೆ ರೀ ಕೆತ್ತು ತಕ.
ಮತ್ತು ಕಸ ಗಿಸ ಆಗಬಾರ್ದಂಗೆ ನೋಡ್ಕೊಳ್ರಿ. ಕಸ ಇತ್ತಂದ್ರೆ gonjala ಎದ್ದು ಬರೋದಿಲ್ಲ. ದಟ್ಟಾಗಿತ್ತಂದ್ರೆ ಈಗ ಎಂಟು ದಿವ್ಸನಾಗ ಏನು ಮಾಡ್ಬೇಕ್ರಿ, ಅದನ್ನ ಕಿತ್ತು ತೆಗೆದು ನೀವು ಎಲ್ಲಿ ದಟ್ಟ ಆಗಿಲ್ಲ, ಎಲ್ಲಿ ಖಾಲಿ ಐತಿ ಅಲ್ಲಿ ನೀವು ಹಾಕೋಬಹುದು, ಅದು gonjala ಬರ್ತತ್ರಿ. ಸತ್ತಂತೂ ಹೋಗುದ್ರೆ ಎಂಟು ದಿವ್ಸ ಒಳಗೆ ಮಾಡ್ಕೋಬೇಕ್ರಿ. ಎಂಟು ದಿವ್ಸ ಮೇಲೆ ಎಲ್ಲಾರೆ ಖಾಲಿ ಜಾಗದಾಗ ಹೊಯ್ಗುಣಿ ಅಂತ ನೀವು ಹಾಕಾಕ ಹೋದ್ರಿ ಅಂದ್ರೆ ಅದಕ್ಕೆ ಅದಕ್ಕೆ ಮೇಕಪ್ ಆಗುದಿಲ್ಲ ರೀ. ಏನು ಎದ್ದು ಬಂದೈತ್ಲಿ ಅದ ದಟ್ಟದ ತೆಗೆದು ಖಾಲಿ ಇದ್ದಲ್ಲಿ ಹಚ್ಚುದ್ರಿ. ಇದಂತೂ ನಾ ಮಾಡಿದ್ದೈತಿ, ನೀವು ಮಾಡ್ಕೊಳ್ರಿ. ಮತ್ತು ಇವನ್ನ ನಾ ಪಾಕೆಟ್ ಹಾಕಿದಂತ ಹಾಕಕ್ಕೆ ಹೋಗ್ಬೇಡ್ರಿ. ನೀವು ಹಾಕೋರಿದ್ರೆ ಹಾಕ್ರಿ, ಬಿಡಾವ್ರಿದ್ರೆ ಬಿಡ್ರಿ. ಆದ್ರೆ ನಿಮ್ಗೆ ಯಾವ ಚಲೋ ಅನಿಸ್ತಾವ ಅವ್ನ ಹಾಕ್ರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತಾರೆ. ವಿಡಿಯೋ ಲೈಕ್ ಆಗಿತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಗೆಳೆಯರಿಗೆ ತಿಳಿಸೋದು ಮರಿಬೇಡ್ರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೈತ ಬಾಂಧವ್ರಿ. ನೋಡ್ಕೊಂಡ್ರಲ್ಲ ಹೆಂಗೆ gonjala ಬಿತ್ತನೆ ಮಾಡ್ಬೇಕಂತ. ಹೋಗಿ ಬರೋಣ್ರಿ. ಜೈ ಹಿಂದ್.